Friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಂದ್ಬಿಟ್ಟು ಒಂದು ಬೋಟ್ನೆಕ್ ಡಿಸೈನ್ ಹೊಲ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಡ್ರಾಪ್ ಶೇಪಲ್ಲಿ ಅವರು ಫುಲ್ಲು ಬ್ರಾಡ್ ಬೇಕು ಅಂತ ಹೇಳಿದರು. ನಾನು ಫುಲ್ಲು ಬ್ರಾಡ್ ಮಾಡಿ ಹೊಲ್ಕೊಟ್ಟಿದ್ದೆ. ಈಗ ಏನು ಹೇಳ್ತಿದ್ದಾರೆ ಅಂದರೆ ಅದು ಬ್ರಾಡ್ ಆಗೋಯ್ತು, ಸ್ವಲ್ಪ ಚಿಕ್ಕದು ಮಾಡಿ, ಇಲ್ಲ ನೆಟ್ ಹಾಕಿ ಅಂದರೆ ನೆಟ್ಟು ನೋಡಿದ್ರೆ ಅದ್ರ ಮ್ಯಾಚಿಂಗ್ ಸಿಕ್ಕಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಪೈಪಿಂಗ್ ಕೊಟ್ಟಿದ್ನಲ್ಲ ಅದೇ ಬಟ್ಟೆ ಎಕ್ಸ್ಟ್ರಾ ತೊಗೊಬಂದಿದ್ದೆ. ಅದು ಅದೇ ಬಟ್ಟೆಲಿ ಈ ಥರ ಪ್ಯಾಚ್ ವರ್ಕ್ ಥರನೇ ಮಾಡಿದ್ದೀನಿ ನೋಡಿ. ಈ ಥರ ನಾವು ಟೈಲರಿಂಗಲ್ಲಿ ಒಂದೊಂದು ಸಲ ಆಗಿಬಿಡುತ್ತೆ, ಏನೂ ಮಾಡೋದಕ್ಕಾಗಲ್ಲ, ನಾವು ಈ ಥರ ರೆಡಿ ಮಾಡಿ ಕೊಡಲೇಬೇಕಾಗುತ್ತೆ. ಆಮೇಲೆ ನಾವು ಎಕ್ಸ್ಟ್ರಾ ದುಡ್ಡು ತೊಗೊಂಡಿರ್ತೀವಲ್ವ, ಅದನ್ನು ಬೇಕಾದರೆ ಅಂತಾರೆ, ನೀವು ಸರಿಯಾಗಿ ಮಾಡಿಕೊಟ್ಟಿಲ್ಲ, ಎಕ್ಸ್ಟ್ರಾ ದುಡ್ಡು ತೊಗೊಂಡಿದ್ದೀರಾ ಹಾಗೆ ಹೀಗೆ ಅಂತಾರೆ. ಹಂಗಾಗಿ ನಾವು ಏನೇ ಹೆಚ್ಚು ಕಮ್ಮಿ ಆದ್ರೂ ಇವಾಗ ರೆಡಿ ಮಾಡಿ ಅವ್ರಿಗೆ ಅಡ್ಜಸ್ಟ್ ಆಗೋ ಥರ ಮಾಡಿಕೊಡ್ಲೇಬೇಕಾಗುತ್ತೆ. ಅದು ಬ್ರಾಡಾಗಿ ಬೇಕು ಅಂತಲೂ ಹೇಳ್ತಾರೆ. ಬ್ರಾಡ್ ಮಾಡಿದ್ರೆ ಇದು ಸ್ವಲ್ಪ ಅವ್ರಿಗೆ ಜಾಸ್ತಿ ಡೀಪು ಅನಿಸುತ್ತೆ. ಮತ್ತು ಈ ಥರ ಬಂದುಬಿಟ್ಟು ಚಿಕ್ಕದು ಮಾಡಿ ಅಂತ ಎಷ್ಟೋ ಜನ ಹಾಗೆ ಅಂತ ಇರ್ತಾರೆ. ಟೈಲರಿಂಗಲ್ಲೆಲ್ಲ ನೀವು ಚಿಕ್ಕದು ಮಾಡಿದ್ರೆ ಚಿಕ್ಕದಾಗ್ಬಿಡ್ತು, ಇನ್ನೊಂದು ಸ್ವಲ್ಪ ಅದು ಬ್ರಾಡ್ ಮಾಡಬೇಕಾಗಿತ್ತು ಅಂತಾರೆ. ಬ್ರಾಡ್ ಮಾಡಿದ್ರೆ ಈ ಥರ ಹೇಳ್ತಾರೆ. ಒಂದೊಂದು ಸಲ ತಲೆನೇ ಕೆಟ್ಟೋಗುತ್ತೆ ಈ ಟೈಲರಿಂಗಲ್ಲಿ. ಒಟ್ಟಲ್ಲಿ ಏನೇ ಆದ್ರೂ ಫೇಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನಾವು ನಮ್ಮ ಅಂಗಡೀಲಿ ಮಾತ್ರ ಆಗುತ್ತೆ ಅನ್ಕೋತಾ ಇರ್ತೀವಿ, ಚಿಕ್ಕ ಚಿಕ್ಕ ಅಂಗಡೀಲಿ ಮಾತ್ರ, ದೊಡ್ಡ ದೊಡ್ಡ ಬುಟಿಕ್ಗಳಲ್ಲೂ ಆಗ್ತಾಯಿರುತ್ತೆ. ಆದರೆ ಅದು ನಮಗೆ ಗೊತ್ತಿರಲ್ಲ ಅಷ್ಟೇ. ಅವರು ಹಂಗೇನೆ ಒಳಗಡೆನೆ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ನಾನು ಅಂಗಡೀಲೆಲ್ಲ ಕೆಲಸ ಮಾಡಿದಾಗ ನೋಡಿದ್ದೀನಿ, ಅಲ್ಲೂ ಆಲ್ಟ್ರೇಷನ್ ಬರುತ್ತೆ. ಅಲ್ಲಿ ಅಯ್ಯೋ ಬುಟಿಗಳಲ್ಲಿ ಒಂಚೂರು ಇದಿಲ್ದೇ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಅಲ್ಲೂ ಸ್ವಲ್ಪ ಆಲ್ಟ್ರೇಷನ್ ನಾನು ತುಂಬ ಕೆಲಸ ಮಾಡುವಾಗಲೆಲ್ಲ ಬರೋದು, ಇಲ್ಲಿ ಹಿಂಗಾಗಿದೆ ಅಲ್ಲಿ ಹಂಗಾಗಿದೆ ಅಂತ ಹೇಳ್ಬಿಟ್ಟು ಬರೋದು. ಆ ಥರ ಆಲ್ಟ್ರೇಷನ್ಗಳು ಬರ್ತಾ ಇರುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ, ಹೆಂಗಿದ್ರೂ ರೆಡಿ ಮಾಡಿಕೊಡ್ಲೇಬೇಕು ನಾವು ತಗೊಂಡ್ಮೇಲೆ. ಈ ಥರ ಇರುತ್ತೆ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗಲ್ಲ. Tailoring ಕಲ್ತ ಮೇಲೆ ನಾವು ಅದು ರೆಡಿ ಮಾಡೋಕ್ಕೂ ಆಲ್ಟ್ರೇಷನ್ ಮಾಡೋಕ್ಕೂ ರೆಡಿ ಇರಬೇಕು. ದೊಡ್ಡದು ಚಿಕ್ಕದಾದ್ರೂ ರೆಡಿ ಮಾಡಿಕೊಡ್ಲೇಬೇಕು. ಈ ಥರ ಮಾಡಿಕೊಡ್ಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೂ ಯಾರಿಗಾರು ಈ ಥರ ಆಗಿದೆ ಅಂತ ಕಮೆಂಟ್ ಮಾಡಿ.